ವೀಕ್ಷಕರೇ, ಹೆಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ವೀಣಾ ಅವರು ಆಯ್ಕೆಯಾಗಿದ್ದಾರೆ. ಇವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸಿ ಅವರ ಅವಧಿಯಲ್ಲಿ ನಡೆದ ಗ್ರಾಮದ ಅಭಿವೃದ್ಧಿ ಕಾರ್ಯದ ಬಗ್ಗೆ ಮಾಹಿತಿ ಪಡೆಯುತ್ತಿದ್ದಾರೆ. ಬನ್ನಿ, ವೀಣಾ ಅವರು ಏನು ಹೇಳಿದ್ದಾರೆ ಕೇಳೋಣ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೀಣಾ ಅಂತ. ನಾನು ಗ್ರಾಮ ಪಂಚಾಯಿತಿಯ 2.5 ವರ್ಷದಿಂದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೇನೆ. ಹೆಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ. ಕಳೆದ 10 ವರ್ಷದಲ್ಲೂ ಸದಸ್ಯರಾಗಿ ಆಯ್ಕೆಯಾಗಿ ಕಾರ್ಯನಿರ್ವಹಿಸ್ತಿದ್ದೆ. ಈಗ ಒಂದು 2 ವರ್ಷದಿಂದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ನನ್ನ ಜನರು ಮತ್ತು ಊರಿನ ಯಜಮಾನರುಗಳು ಹಾಗೂ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳ ಅವರಿಗೆಲ್ಲರಿಗೂ ನಾನು ಅಭಿನಂದನೆಯನ್ನು ತಿಳಿಸ್ತೀನಿ.
ಮೇಡಮ್, ನೀವು ಇವಾಗ 2.5 ವರ್ಷ ಮೆಂಬರ್ ಆಗಿದ್ರಿ. ಅವಾಗ ಏನೇನ್ ಕೆಲಸ ಮಾಡಿದ್ರಿ?
ಮೆಂಬರ್ ಆಗಿದ್ದಾಗ ಮೇಡಮ್, ನಾವು ಮೂರು ಜನ ಸದಸ್ಯರಾಗಿ ಉಡಂಗನಹಳ್ಳಿಯಿಂದ ನಾವು ಆಯ್ಕೆಯಾಗಿದ್ದು. ನಂದೀಶ್ ಗೌಡರು, ಕಮಲಾಕ್ಷಿ ಮತ್ತು ನಾವು. ಊರಿನ ಎಲ್ಲ ಚರಂಡಿಗಳು ಆಗ್ಬೋದು, ರಸ್ತೆಗಳಾಗಿರ್ಬೋದು, ಸಿಸಿ ಚರಂಡಿ ರಸ್ತೆಗಳನ್ನ ಫಸ್ಟ್ ನಾವು ಅದನ್ನು ಮಾತಾಡ್ಕೊಂಡು ಊರಿನ ಸಮಸ್ಯೆಗಳಿಗೆ ನೀರು ಮತ್ತು ಸೋಲಾರು ಇದನ್ನೆಲ್ಲಾನು ನಾವು ಒಂದೊಂದಾಗೆ ಸ್ಟೆಪ್ ಸ್ಟೆಪ್ ಆಗಿ ಕೆಲಸ ಕಾರ್ಯನ ನಿರ್ವಹಿಸ್ತಾ ಬಂದು ಮೇಡಮ್. ಆಮೇಲೆ ನಾನು ಅಧ್ಯಕ್ಷರಾಗಿ ಆಯ್ಕೆ ಆದಮೇಲೆ ಸ್ಕೂಲಿಗೆ ಹೆಚ್ಚು ಶಿಕ್ಷಣಕ್ಕೆ ಹೆಚ್ಚು ಆಸೆನ ಒತ್ತನ್ನು ನೀಡಿದ್ವಿ. ನಮ್ಮ ಅಭಿವೃದ್ಧಿ ಅಧಿಕಾರಿಯವರು ಕಾರ್ಯನಿರ್ವಹಿಸ್ತಾ ಇದನ್ನು ಫಸ್ಟು ನಾವು ಮಾಡಬೇಕು ಅಂತ ನಮ್ಮ ಮನದಲ್ಲಿ ಇಟ್ಕೊಂಡು ಈ ಕೆಲಸ ಕಾರ್ಯಗಳನ್ನು ಶುರು ಮಾಡಿದೆ ಮೇಡಮ್. ಕೂಸಿನ ಮನೆ ಮೊದಲಿಗೆ ಆದ್ಯತೆ. ಅದರಲ್ಲಿ ಪ್ರಥಮವಾಗಿ ನಾವು ಕೂಸಿನ ಮನೆ ಹಳೆ ಬಿಲ್ಡಿಂಗ್ನೇ ನಾವು ಇದು ಮಾಡಬೇಕು ಅಂದಾಗ ಸ್ವಲ್ಪ ಕಷ್ಟ ಆಯಿತು ಸರ್. ಆಮೇಲೆ ನಾವು ಇದನ್ನ ಮಾಡಲೇಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸಿ ಅದನ್ನು ಯಶಸ್ವಿಗೊಳಿಸ್ತು. ಎಲ್ಲ ಒಟ್ಟಾಗಿ ಸದಸ್ಯರುಗಳು ನಮಗೆ ಒಗ್ಗಟ್ಟಾಗಿ ಇದನ್ನು ಮಾಡೋದಕ್ಕೆ ಸಪೋರ್ಟ್ ಮಾಡಿದ್ರು ಸರ್. ಅದು ಮಾಡಾದ್ಮೇಲೆ ಕೆಲವು ಮಕ್ಕಳು ಕಷ್ಟ ಸ್ವಲ್ಪ ಸ್ವಲ್ಪನೇ ಬಂದರು ಸರ್. ಆಮೇಲೆ ನಾವು ಇದು ಮಾಡು, ನಾವು ಇನ್ನೂ ಇಂಪ್ರೂವ್ಮೆಂಟ್ಸೇ ಆಗಿಲ್ವಲ್ಲ ಅಂದಾಗ ಈಗ ಇದು ನರೇಗಾ ಒಂದು ಇದರಿಂದ ಅದನ್ನು ಮಕ್ಕಳಿಗಾಗಿ ಮಹಿಳೆಯರು, ತಾಯಂದಿರು ಬಂದು ಅದನ್ನು ಹೆಚ್ಚು ಸಪೋರ್ಟಾಗಿ ನಿಂತ್ಕೊ ಈಗ 15-20 ಮಕ್ಕಳು ಬಂದು ಇದು ಮಾಡಿದ್ದಾರೆ ಸರ್. ತುಂಬ ಚೆನ್ನಾಗಿ ನಡೀತಾ ಇದೆ ಕಾರ್ಯ ಸ್ಕೂಲು. ಇನ್ನು ಅಂಗನವಾಡಿಗಳಿಗೂ ಮತ್ತು ಗೌರ್ಮೆಂಟ್ ಅಂದರೆ ಸ್ವಲ್ಪ ಹಿಂಜರಿತಾರೆ ಸರ್. ನಮ್ಮ ಏನು ಎಲ್ಲ ಪ್ರೈವೇಟ್ಗೆ ಹೋಗೋ ಒತ್ತುವರಿ ಇರೋದ್ರಿಂದ ಇಂಗ್ಲೀಷ್ ಮಾಧ್ಯಮದಲ್ಲಿ ಜಾಸ್ತಿ ನಾವು ಮಕ್ಕಳನ್ನ ಇದು ಮಾಡಬೇಕು ಅಂತ ಸರ್ಕಾರಿ ಶಾಲೆಗಳನ್ನ ಮುಚ್ಚಾಕ್ತಾ ಇದ್ದಾರೆ. ಅದನ್ನು ನಾವು ಅಟ್ರಾಕ್ಷನ್ ಆಗಿ ಇಲ್ಲೇ ಬಂದು ಓದಲಿ ಅನ್ನೋ ಒಂದು ನಿಟ್ಟಿನಲ್ಲಿ ತುಂಬ ಅಭಿವೃದ್ಧಿನ ಮಾಡಿದ್ದೀವಿ. ಹಾಗೆ ಯಶಸ್ವಿಯಾಗಿ ದಾಖಲಾತಿಗಳು ಮಕ್ಕಳು ಹೆಚ್ಚಾಗ್ತಾ ಇದೆ. ಅದೊಂದಾಗಿದೆ ಸರ್. UKG, LKGನ ಇಂದ ಏನಾರ ಸಮಸ್ಯೆ ಆಗ್ಬೋದೇನೋ ಮಕ್ಕಳಿಗೆ ಸರ್ಕಾರಿ ಶಾಲೆಗಳಲ್ಲಿ ಇಲ್ಲ ಅನ್ನೋ ಒಂದು ಉದ್ದೇಶದಿಂದ UKG, LKGನೂ ಈ ಕಳೆದ ಒಂದು ತಿಂಗಳು ಆಯಿತು ಸರ್. ಅದನ್ನು ಮಾಡಿ ನಾವು ಯಶಸ್ವಿಯಾಗಿ ಅದು ನಡೀತಾ ಇದೆ ಸರ್.
ನಮ್ಮಲ್ಲಿ 25% ಅನುದಾನದಲ್ಲಿ ಮಹಿಳೆಯರಿಗೆ ಹೆಚ್ಚಿನ ಆದ್ಯತೆ ಫಸ್ಟು. ಅದರಲ್ಲಿ ನಾವು ಮಣ್ಣು ಶವ ಸಂಸ್ಕಾರಕ್ಕೆ 5,000ದಂಗೆ ಕೊಡ್ತಾ ಇದ್ದೀವಿ ಸರ್. ಮತ್ತು ನಮ್ಮ ಪಂಚಾಯಿತಿಲಿ ಎಜುಕೇಷನ್ಗೆ ಒಂದೊಂದು ಮಗು ಅಂದರೆ ಸ್ಟೆಪ್ ಸ್ಟೆಪ್ 10th, PUC ಮತ್ತು ಡಿಗ್ರಿ, MA ಈ ಥರ ಇದಕ್ಕೆ ಸ್ಟೆಪ್ ಸ್ಟೆಪ್ಪಾಗಿ ನಾವು ಅನುದಾನನ ಅವ್ರಿಗೆ ಕೊಡ್ತೀವಿ. ಹೆಚ್ಚು ವಿದ್ಯಾಭ್ಯಾಸ ಮಾಡಿರೋರಿಗೆ 25,000 ರೂಪಾಯಿನನ್ನು ನಾವು ಅನುದಾನವನ್ನು ಕೊಟ್ಟಿದ್ದೇವೆ. ಮತ್ತು ಮಹಿಳೆಯರ ದಿನಾಚರಣೆಯಲ್ಲಿ ಎಲ್ಲಾನು ಒಂದು ಭಾಗವಹಿಸುವ ಕ್ರಿಯೆಯಲ್ಲಿ ನಾವು ಮಹಿಳೆಯರಿಗೆ ಸೀಮಂತ ಕಾರ್ಯಕ್ರಮ ಆಗ್ಬೋದು, ಮಕ್ಕಳು 1ರಿಂದ 6 ತಿಂಗಳು ಇರುವ ಮಕ್ಕಳಿಗೆ ಅನ್ನಪ್ರಾಶನ ಥರ ಕಾರ್ಯಕ್ರಮನ ಮಾಡ್ಕೊಂಡು ಬಂದಿದ್ದೀವಿ. ನಂತರ
ಅಂಗವಿಕಲರಿಗೆ.
ಅಂಗವಿಕಲ ವಿಕಲಚೇತನದವರಿಗೆ 5% ಅನುದಾನದಲ್ಲಿ ಎಲ್ಲ ನೋಡಿ ನಾವು ಎಲ್ಲರಿಗೂ ನಾವು ಅನುದಾನನ ಕೊಟ್ಕೊಂತ ಬಂದಿದ್ದೀವಿ ಇದುವರೆಗೂ.
ಅವ್ರಿಗೆ ಏನ್ ಕೊಟ್ಟಿದ್ದೀರಾ ಮೇಡಮ್ ಅಂಗವಿಕಲರಿಗೆ?
ಅಂದ್ರೆ ಮೇಡಮ್, ತುಂಬಾನೇ ಕ್ರಿಟಿಕಲ್ ಇರೋರಿಗೆ ಸಹಾಯ ಆಗ್ಬೋದು ಅಂತ ಮೆಡಿಸನ್ಗೆ ನಾವು ಮೆಡಿಸನ್ ಕಿಟ್ಟು ಕೊಟ್ಟಿದ್ದೀವಿ, ಮತ್ತೆ ವೀಲ್ ಚೇರ್ಸ್ಗಳು ಕೊಟ್ಟಿದ್ದೀವಿ, ಮತ್ತೆ ಬೆಡ್ ಇದನ್ನು ನಾವು ಇದು ಮಾಡಿದ್ದೀವಿ ಸರ್.
ವೀಲ್ ಮೇಡಮ್, ಆ ಜನರಲ್ಗೆ ಶವ ಸಂಸ್ಕಾರ ಇದ್ರೆ SC ST ಮಾತ್ರ ಕೊಡ್ತೀರಾ ಇಲ್ಲ ಜನರಲ್ ಮಾತ್ರನೂ ಕೊಡ್ತೀರಾ?
ಬರೀ SC ST SCಗೆ ಮಾತ್ರ ಮೇಡಮ್ ಕೊಡೋದು. ಅದು ಮಣ್ಣಾಗಿ ಡೆತ್ ಸರ್ಟಿಫಿಕೇಟ್ ಬರೋಷ್ಟ್ರೊಳಗೆ ನಾವು ಕೊಡ್ತೀವಿ ಮೇಡಮ್ ಅದನ್ನು.
ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಮೇಡಮ್?
ಯಾಕೆ ಮೇಡಮ್?
ಇದ್ರಲ್ಲೇ ಜನಗಳಿಗೆ, ಊರಿನ ಜನಗಳಿಗೆ.
ಮತ್ತೆ ಹೆಣ್ಣು ಮಕ್ಕಳು, ತುಂಬಾ ಬಡವ ಮಕ್ಕಳ ಹೆಣ್ಮಕ್ಳು ವಿವಾಹ, ಸರಳ ವಿವಾಹ ಆದವ್ರಿಗೆ 5,000ನ ನಾವು ಅನುದಾನವಾಗಿ ಕೊಡ್ತಿದ್ದೀವಿ ಮೇಡಮ್. ಮತ್ತು 25% ಅನುದಾನದಲ್ಲಿ ಎಲ್ಲ ಬೀದಿಗಳಿಗೂ SC ST ಮನೆಗಳಿಗೆ ಸೋಲಾರ್ ಅಳವಡಿಕೆಯನ್ನು ಮಾಡ್ಕೊಂಡಿದ್ದೀವಿ. ಮತ್ತು ಇನ್ನೂ ಹೆಚ್ಚು ನಲ್ಲಿಗಳನ್ನ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ನಂತರ ಈ ಒಂದು ಹಳೆ ಬಾವಿಗಳನ್ನ ನಾವು ಸ್ವಚ್ಛ ಮಾಡಿ ಶುದ್ಧ ಕುಡಿಯುವ ನೀರನ್ನು ನಾವು ನಮ್ಮ ಒಂದು SC ST ಇದಕ್ಕೆ ಮನೆಗಳಿಗೆ ಬೇಸಿಗೆ ಇದರಲ್ಲಿ ನಾವು
ದೇವ್ರ ಕಾರ್ಯಕ್ಕೆಲ್ಲ ಉಪಯೋಗಿಸ್ತೀವಿ.
ದೇವರ ಕಾರ್ಯಗಳಿಗೆ ಹಾಗೂ ಮನೆಗಳಿಗೆ ಉಪಯೋಗವಾಗುವಂತೆ ನಾವು ಸಹಕರಿಸಿ ಅದನ್ನು ಸ್ವಚ್ಛ ಮಾಡಿ ಬಿಟ್ಕೊಟ್ಟಿದ್ದೀವಿ ಸರ್.
ಅದು ಉಪಯೋಗಿಸ್ತೀವಿ.
ಮೇಡಮ್, ಮನೆಗಳು ಏನಾದ್ರು ಬಂದಿದ್ಯಾ ನಿಮ್ಗೆ ಈಗ ಈ ಸಲ?
ಸರ್, ಈ ಹೋದ ವರ್ಷ ಬಂದಿದ್ದು, ಕಳೆದ ವರ್ಷ ಮೇಡಮ್. ಅದರಲ್ಲಿ ಕೆಲವ್ರಿಗೆ ಮನೆ ಮಾಡ್ಕೊಂಡಿದ್ದಾರೆ, ಅದು ಅಮೌಂಟು ಸುಧಾ ಅಲ್ಲಲ್ಲೇ ಕ್ಲಿಯರ್ ಮಾಡ್ಕೊಂಡಿದ್ವಿ. ಈ ವರ್ಷ ಬಂದಿದೆ, ಇನ್ನೂ ಯಾರೂ ಮೂವ್ ಮಾಡಿಲ್ಲ ಮೇಡಮ್.
ನೀವು ಅವ್ರಿಗೆಲ್ಲ ಫಲಾನುಭವಿಗಳಿಗೆ ಗುರುತಿಸಿದ್ದೀರಾ?
ಎಲ್ಲ ದಾಖಲಾತಿ ಕೊಟ್ಟಿದ್ದಾರೆ. ಅದು ಆಫೀಸಲ್ಲಿ ಹೋದರೆ ಸಿಗುತ್ತೆ, ಇಂತಿಂಥವ್ರು ಅಂತ ಹೆಸರು ಗೊತ್ತಾಗಲ್ಲ.
ಹೌದು.
ಫಲಾನುಭವಿಗಳು ತೊಗೊಂಡಿದ್ದಾರೆ, ಅವ್ರದ್ದು ಒಂದು ಇದನ್ನ ಹಾಕಿ ನಾವು ಮಡಗಿದ್ವಿ ಮೇಡಮ್ ದಾಖಲೆನ.
ಈಗ ಒಂದು ಟ್ರೆಂಚಿಂಗ್ ಸುತ್ತ ಹಾಕಿದ್ವಿ. ಈಗ ಒಂದು ಟೇಬಲ್ಗಳಲ್ಲೇ ಕುತ್ಕೊಳ್ಳೋಕೆ ಮತ್ತೆ ನೀರಿನ ಸಮಸ್ಯೆ ಆಗೋದಕ್ಕೆ ಒಂದು ಬೋರೊಂದು ಮತ್ತೆ ಬೆಂಚಿನ್ಸ್ಗಳನ್ನ ಹಾಕಕ್ಕೆ ಮಾಡಿದ್ದೀವಿ ಮೇಡಮ್. ಈಗ ಅಮೌಂಟ್ ಬಂದಿದೆ, ಈಗ ಶುರು ಮಾಡ್ಬೇಕು ಮೇಡಮ್.
ಮತ್ತೆ ನೀವು ನೀರಿನ ಬಗ್ಗೆ ಏನ್ ಹೇಳ್ತೀರಾ? ಶುದ್ಧ ಕುಡಿಯುವ ನೀರು ಘಟಕ.
ತುಂಬಾ ಚೆನ್ನಾಗಿ ನಾವು ಯಶಸ್ವಿ ಮಾಡ್ತಾ ಬಂದಿದ್ದೀವಿ ಮೇಡಮ್. ಪ್ರತಿದಿನ ಈ ಗಂಗಾ ಯೋಜನೆದು ಬಂದ ಮೇಲೆ ಹಿಂದೆನೂ ಅಷ್ಟೇ ನೀರು ಹಂಗೆ ಸೌಲಭ್ಯ ಮಾಡ್ತದೆ. ಈಗೂ ಅಷ್ಟೇ ಸರ್, 3 ದಿನಕ್ಕೆ ವಾರದಲ್ಲಿ ಟ್ಯಾಂಕ್ಗಳನ್ನೆಲ್ಲನೂ ಕ್ಲೀನಾಗಿ ಸ್ವಚ್ಛವಾಗಿ ಇದು ಮಾಡಿ ನೀರನ್ನ ನಾವು ಸಮೃದ್ಧಿಯಾಗಿ ಇಟ್ಕೊಡ್ತಾ ಇದ್ದೀವಿ ಮೇಡಮ್.
ನಿಮ್ಮ PDO ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಮೇಡಮ್?
ತುಂಬ ಒಳ್ಳೆಯವರು ಮೇಡಮ್. ಮತ್ತು ಕೆಲಸ ಕಾರ್ಯಗಳನ್ನ ಈ ಥರ ಮಾಡಬೇಕು ಅಂತ ನಮಗೆ ಹುಮ್ಮಸ್ ಕೊಟ್ಟಾಗ ನಾವು ಎಲ್ಲರನ್ನೂ ಸದಸ್ಯರುಗಳು ಒಗ್ಗಟ್ಟಿನಿಂದ ನಾವು ಈ ಕಾರ್ಯನ ಎತ್ಕೊಂಡು ಮಾಡ್ಕೊಂಡು ಹೋಗ್ತೀವಿ ಮೇಡಮ್.
ನಿಮ್ಮ MLA ಬಗ್ಗೆ ಏನ್ ಹೇಳ್ತೀರಾ?
MLA sir, ನಾವು ಏನೇ ಕೆಲಸ ಕಾರ್ಯಗಳು ಮಾಡಬೇಕು ಸರ್ ಅಂತ ಹೇಳಿದ್ರೆ ಒಗ್ಗಟ್ಟಿನಿಂದ ಇದ್ದೀರಿ ನೀವು, ಇನ್ನೂ ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀನಿ ಅಂತ ಖುಷಿ ಹಂಗೆ ಕಾರ್ಯನಿರ್ವಹಿಸ್ಕೊಡ್ತಾರೆ.
ಇನ್ನು ಕಾಲಾವಕಾಶ ಕಮ್ಮಿ ಇರೋದ್ರಿಂದ ನಿಮ್ಮ ಗುರಿ ಏನಿದೆ?
ನಮ್ಮ ಗುರಿ ಒಂದು ಸರ್ಕಾರಿ ಗ್ರಾಮ ಪಂಚಾಯಿತಿ ಎದುರುಗಡೆ ಒಂದು ಅಂಬೇಡ್ಕರ್ ಭವನ ಮಾಡಬೇಕು ಅನ್ನೋ ಒಂದು ಆಸೆ ಇದೆ ಮೇಡಮ್. ಅದಕ್ಕೆ ಎಲ್ಲರೂ ಸಪೋರ್ಟ್ ಕೊಟ್ರೆ ಖಂಡಿತವಾಗಿ ಮಾಡ್ತೀವಿ.
ಜಾಗ ಇದೆಯಾ ಮೇಡಮ್ ಅದಕ್ಕೆ?
ಇದೆ ಮೇಡಮ್.
ಲಾಸ್ಟ್ ನಿಮ್ಮ ಊರಿನ ಜನಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾವು ಕೆಲವೊಂದು ಸೋಲಾರ್ಗಳು ಹಾಕಿದೋ ಮೇಡಮ್. ಮತ್ತು ಊರಿನ ಜನಗಳು ಅಷ್ಟೇ ಯಶಸ್ವಿಯಾಗಿ ಚೆನ್ನಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂತ ಒಂದು ಪ್ರಶಂಸೆ ಇದೆ ಮೇಡಮ್. ಮುಂದಿನ ದಿನಗಳಲ್ಲೂ ಅವರು ಇದೇ ರೀತಿ ನಮ್ಮನ್ನ ಗೆಲ್ಲಿಸಿದ್ರೆ ಇನ್ನೂ ಸಾಕಷ್ಟು ಕೆಲಸ ಕಾರ್ಯಗಳನ್ನ ಮಾಡಿ ಯಶಸ್ವಿಗೊಳಿಸ್ತೀವಿ madam.
Okay madam, thank you.
Okay sir, thank you.